Money.
Okay.
For me money ಅಂತಾನೆ ನಾನು ಹೇಳ್ತೀನಿ.
ಇಡೀ ವರ್ಲ್ಡ್ನ ಸುತ್ತಾಡ್ಬೇಕು ಅನ್ಸುತ್ತೆ.
I want to become a prime minister of India.
Where I can make everyone statue.
You are my heart, you are my soul.
ನನಗೆ ಬೈಕಲ್ಲಿ ರಾಯಲ್ ಎನ್ಫೀಲ್ಡ್ ಇಷ್ಟ ಆಗುತ್ತೆ.
ಓಕೆ.
ಯಾಕಂದ್ರೆ ನಮ್ಮ ಇಂಡಿಯಾದಲ್ಲಿ ಸ್ವಲ್ಪ ಜಾಸ್ತಿ ಜನ ಇದಾರಲ್ಲ.
ಪಾಪ್ಯುಲರ್.
ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಕ್ಕೆ ಇಷ್ಟಪಡ್ತೀನಿ.
ಇದು ತುಂಬ ಕಷ್ಟ.
ಮುಖೇಶ್ ಅಂಬಾನಿ ಅಂತಾನೆ ಅವ್ರು ಇದಾರಲ್ಲ ಅವ್ರು ಅವ್ರ ಮನೇಲಿ ಹೆಲ್ಪ್ ಮಾಡೋ ಬದಲು
ಹಾ.
I want to go back in my school life.
ಅಥವಾ Dream bike ಆದ್ರೆ?
Rolls Royce. ಡ್ರೀಮ್ ಬೈಕ್ ಅಂದರೆ ಎಫ್ ಝೆಡ್ ಅಂದ್ರೆ ಇಷ್ಟ.
ನೀನ್ ಇದ್ರೇನೆ ನನ್ನ ಕೈಲಿ ಇರೋಕ್ಕಾಗೋದು.
ಆಮೇಲೆ ಹಾಯ್, ಹೆಲೋ, ನಮಸ್ಕಾರ. ನಾನು ರಶ್ಮಿ ಅಂಡ್ ನಾವಿವತ್ತು ಬಂದಿರೋದು ಕೋರ್ಮಂಗ್ಲಾದಲ್ಲಿರೋ ನೆಕ್ಸಸ್ ಮಾಲ್ಗೆ. ನೀವ್ ನೋಡ್ತಾ ಇದ್ದೀರಾ Newss Cafe ಚಾನೆಲ್. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾಕಂದ್ರೆ ಇವತ್ತು ನಾವಿಲ್ಲಿರುವಂತಹ ಆಡಿಯನ್ಸ್ಗೆ ಸ್ವಲ್ಪ ಮಿಕ್ಸ್ ಕ್ವೆಶನ್ಸ್ ಕೇಳ್ತಾ ಇದ್ದೀನಿ. ಅವ್ರು ಹೇಗೆ ಉತ್ತರ ಕೊಡ್ತಾರೆ ನೋಡೋಣ ಬನ್ನಿ. Okay. ನಿಮಗೇನಾರೋ ಒಂದ್ ದಿನದ ಮಟ್ಟಿಗೆ ಒಂದ್ ಯಾವ್ದಾರ ಸೂಪರ್ ಪವರ್ ಅಂತ ಸಿಕ್ಕರೆ ಹೇಗೆ ಇರುತ್ತೆ ಅದು ಅಂಡ್ ಏನ್ ಮಾಡ್ತೀರಾ ಅದರಿಂದ ಯಾವ super power first of all
Okay. ಯಾ super power ಅಂದರೆ like money.
ಹಾ. Okay.
For me money ಅಂತಾನೆ ನಾನು ಹೇಳ್ತೀನಿ.
ಓಕೆ, ಅಂದ್ರೆ ಒಂದ್ ಕೋಟಿ ಸಿಕ್ಕರೆ ಅಂತ ಓಕೆ ಹ್ಮ್ ಏನ್ ಮಾಡ್ತೀರಾ?
ಓ ಶೋರ್ ಒಂದು ಕೋಟಿ ಅಂತಂದರೆ ಶೋರ್ ಓಕೆ ಅದರಲ್ಲಿ ಫಸ್ಟ್ ನಮ್ಮಪ್ಪ ನಮ್ಮಮ್ಮಗೆ ಅವರು ಹೆಂಗೆ ಸ್ಯಾಟಿಸ್ಫೈ ಆಗ್ತಾರೋ ಆ ರೀತಿ.
ಹ್ಮ್ okay. Okay.
Next for my husband.
Okay.
That's all. And ಸೋಷಿಯಲಲ್ಲಿ help ಮಾಡಿ ಸೊಸೈಟಿಗೆ yeah sure.
Okay so hmm ಸೊಸೈಟಿಗೆ ಹೆಲ್ಪ್ ಮಾಡಿ ಅಂದ್ರೆ ಒಂದ್ ಕೋಟಿ ದುಡ್ಡು ಸಿಕ್ಕರೆ ಫ್ಯಾಮಿಲಿ ಫಸ್ಟ್ then ಸೊಸೈಟಿಗೂ ಹೆಲ್ಪ್ ಮಾಡ್ತೀರಾ okay wonderful
Yes. Yes.
I want to become a prime minister of India.
wow <laughs> okay very good super power and then what would you do?
Yeah, yeah, yeah. And then uh, uh, if I,
How will you utilise that power
yeah, I think uh, I uh, I do lot of changes in our country. Like uh, uh, there is a lot of change. I mean, there is lot of issues in our country.
okay. Okay.
Uh, definitely, I will solve all that issues if I become prime minister.
Okay okay. Okay okay wonderful
ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಕ್ಕೆ ಇಷ್ಟಪಡ್ತೀನಿ.
ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡ್ತೀರಾ ಓಕೆ ಅದ ಒಂದು ದಿನದಲ್ಲಿ ಇನ್ನ ಏನೇನ್ ಮಾಡ್ತೀರಾ
ಸೊ ಒಂದು ಇನ್ನೂ ಏನು ಮಾಡ್ಬೋದು ಅಂದರೆ ಲೈಕ್ ಸ್ವಲ್ಪ ಇನ್ನೂ ಏನು ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತ like society level so ಆ ಲೆವೆಲ್ಗೆ I just think and ಅದ್ರ ಮೇಲೆ ಸ್ವಲ್ಪ ಲೈಕ್ ಥಿಂಕ್ ಮಾಡಿಬಿಟ್ಟು ಸೊ ಅದ್ರ ಮೇಲೆ ಏನೋ ಏನೇನು ಮಾಡ್ಬೋದು ಅಂತ ನೋಡಿ ಸೊ ಅದೆಲ್ಲ ಸ್ವಲ್ಪ ತಗೋತೀನಿ ಲೈಕ್ ಆ ಕೆಲಸಗಳೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
Okay. ಓಕೆ ಓಕೆ ಓಕೆ, ಯಾವ್ದು ಇನ್ಕಂಪ್ಲೀಟ್ ಕೆಲಸಗಳಿದೆ ಅದೆಲ್ಲ ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಓಕೆ.
ಸೂಪರ್ ಪವರ್ ಅಂದರೆ ನಾನು I want to go back in my school life.
Okay.
ಸೊ ಈಗ ನಾನು ಏನೇನು ರಿಗ್ರೆಟ್ ಮಾಡ್ತೀನಿ ಅದನ್ನೆಲ್ಲ ಸರಿ ಮಾಡ್ಕೋಬೇಕು.
ಆಹಾ ಓಕೆ, ವೆರಿ ಸ್ಪೆಷಲ್. ಯಾಕಂದ್ರೆ ಈ ತರ ಉತ್ತರ ಯಾರು ಕೊಟ್ಟಿರ್ಲಿಲ್ಲ.
ಇಡೀ ವರ್ಲ್ಡ್ನ ಸುತ್ತಾಡ್ಬೇಕು ಅನ್ಸುತ್ತೆ. ಅಂಡ್ ಮನಿ ಪವರ್ ಬೇಕು ಅನ್ಸುತ್ತೆ.
ಓಕೆ. ಮನಿ ಪವರ್ ಅಂಡ್ ಇಡೀ ವರ್ಲ್ಡ್ ನ ಸುತ್ತಾಡುವಂತ super power.
Yes.
So ಅದರಿಂದ ಏನ್ ಮಾಡ್ತೀರಾ ನೀವು ಸೊಸೈಟಿಗೆ? ಏನ್ ಮಾಡ್ತೀರಾ ಈಗ ಮನಿ?
ಸೊಸೈಟಿಗೆ ಇಡೀ ವರ್ಲ್ಡ್ನ ಸುತ್ತಾಡ್ಬೇಕು ಅನ್ಸುತ್ತೆ. ನನ್ಗೆ ಏನಿದೆ ಅಂತಂದ್ರೆ ಸೋಷಿಯಲ್ ಪೀಪಲ್ ಇವಾಗ ದೇವಸ್ಥಾನ ದೇವಸ್ಥಾನ ಮುಂದಗಡೆ ಇರ್ತಾರೆ, ಮತ್ತೆ ತುಂಬಾ ಪೂರ್ ಪೀಪಲ್ ಇರ್ತಾರಲ್ಲ ಅವ್ರು ನೋಡಿದ್ರೆ ಒಂದೊಂದ್ಸರಿ ನಂಗೆ ನಿಜ ಬೇಜಾರಾಗುತ್ತೆ ನಮ್ಗಿದೆ ಇದೆಯಲ್ಲ, ಒಂದೊಂದು ನಮ್ಗಿರುತ್ತೆ, ಒಂದೊಂದು ಅವ್ರಿಗಿರಲ್ಲ.
ಹಾ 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 ಹ್ಮ್ ಹೌದು ಕೊರತೆಗಳು ಅವರಿಗಿರುತ್ತೆ ಹಾ ಹಾ ಹಾ
ಅದು ನೋಡಿ ನಂಗೆ ಬೇಜಾರಾಗ್ಬಿಡುತ್ತೆ ಹ್ಮ್, ಕೊರತೆಗಳಿರುತ್ತೆ ಅದನ್ನ ಪೂರೈಸಕ್ಕೆ ನನ್ನ ಕೈಯಲ್ಲಿ ಏನಾಗುತ್ತೋ ಅದು ಮಾಡ್ಬೇಕು ಅನ್ಸುತ್ತೆ.
ಓಕೆ, ನಿನಗೆ ಏನಾರೋ ಒಂದು ಸೂಪರ್ ಪವರ್ ಅಂತ ಸಿಕ್ಕರೆ ಒನ್ ಡೇಗೆ ಏನಿರ್ಬೇಕದು? ಯಾವ ತರ ಸೂಪರ್ ಪವರ್ ನಿಂಗ್ ಬೇಕು?
Uh, where I can make everyone statue.
Statue ಆಗ್ಬೇಕಾ ನೀನು? ಯಾಕೆ?
No, others.
You want others to be a statue and then do what? ಈಗ ನಾನು ಸ್ಟ್ಯಾಚು ಆಗ್ಬಿಟ್ರೆ ನನ್ ನಿಂಗೆ ಕ್ವಶನ್ನೇ ಕೇಳೋಕ್ಕಾಗಲ್ಲ. ಏನ್ ಮಾಡ್ಬೇಕು ಅದಾದ್ಮೇಲೆ? ಸ್ಟ್ಯಾಚು ಮಾಡ್ಬಿಟ್ಟು ಏನ್ ಮಾಡ್ತೀಯಾ?
I I'll enjoy alone.
You will enjoy a lot. Statue ಮಾಡ್ಬಿಟ್ಟು ಎಂಜಾಯ್ ಮಾಡ್ತಾಳಂತೆ. ಇದು ಸ್ಪೆಷಲ್ ಸೂಪರ್ ಪವರ್. ಓಕೆ, ಯಾರು ನಿಮ್ಗೆ ಸೆಲೆಬ್ರಿಟಿ ಅಂತ ಬೆಸ್ಟ್ ಫ್ರೆಂಡ್ ಆಗಿರ್ಬೇಕು ಅಂದ್ರೆ, ಸೆಲೆಬ್ರಿಟಿ ಬೆಸ್ಟ್ ಫ್ರೆಂಡ್ ಯಾರು ಆಗಿರ್ಬೇಕಂದ್ರೆ ಯಾರವರು?
Yash, rocking star Yash.
Rocking star Yash, ಯಾಕದು?
ಹಾಂ ಯಾಕೆ ಅಂದರೆ ಈಗ ಯಾರಾದರೂ ನನ್ಗೆ ಯಾವ ಹೀರೋ ಇಷ್ಟ ಅಂದರೆ ಯಶ್ ಅಂದ ತಕ್ಷಣ ಓ ಕೆ ಜಿ ಎಫ್ ಇಂದನಾ ಅಂತ ಕೇಳಿಬಿಡ್ತಾರೆ.
ಆಹಾ.
ಸೊ ಹಂಗಲ್ಲ, ನನ್ಗೆ ಚಿಕ್ಕ ವಯಸ್ಸಿಂದನೂ ಅವ್ರು ಸೀರಿಯಲ್ ಮಾಡ್ತಿದ್ದಾಗಿಂದನೂ ಅವ್ರಂದರೆ ತುಂಬ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಸೊ
ಅಂದ್ರೆ ಅವರಲ್ಲಿ ನೀವು ಅಡ್ಮೈರ್ ಮಾಡುವಂತ ಗುಣಗಳು ಯಾವುದು? ಯಾಕೆ ಅಷ್ಟೊಂದು ಇಷ್ಟ ನಿಮ್ಗೆ
ಯಾಕ ಯಾಕಂದರೆ ಅವ್ರು ತುಂಬ ಕಷ್ಟಪಟ್ಟು ಬಂದಿದ್ದಾರೆ, ತುಂಬ ಜೆನ್ಯೂನ್ ಅವರು.
ಓಕೆ ಓಕೆ.
ಸೊ ಆ ಥರ ಕಷ್ಟಪಟ್ಟು ಆ, ಬರೋ ಪರ್ಸ್ನಾಲಿಟಿ ಅಂದರೆ ನಾವು ಹಾಗೆ ಇರಬೇಕಂತ ಇನ್ಸ್ಪೈರ್ ಆಗುತ್ತೆ.
ಹಾ. Okay okay wonderful.
Virat Kohli.
Virat Kohli, awesome. ಯಾಕೆ? What you like in him?
Uh,
ಏನ್ ಇಷ್ಟ ನಿಂಗೆ ತುಂಬಾ?
his batting.
Batting style, bowling style and ball catch ಮಾಡ್ತಾರೆ ಅದ್ರೂ ಇಷ್ಟನಾ? Okay, wonderful. ನಿಮ್ಮ ಫೇವ್ರೆಟ್ ಬೈಕ್ ಅಥವಾ ಫೇವ್ರೆಟ್ ಕಾರ್ ಅಂತ ಇದ್ರೆ ಯಾವ್ದದು?
ಹ್ಮ್.
ನೀವು ಲೈಕ್ ಕನಸಿನ ಬೈಕ್, ಕನಸಿನ ಕಾರ್ ಅಂತ ಇದ್ರೆ ಯಾವ್ದದು and when will you be buying that?
ಓಕೆ. so usually ನಂಗೆ ಅಷ್ಟು ಕನ್ಸಂತ ಏನೂ ಇಲ್ಲ ವೆಹಿಕಲ್ಸ್ ಮೇಲೆ.
Hmm ಹಾ Okay.
But ನಾರ್ಮಲಾಗಿ ನಂಗೆ ಬೈಕಲ್ಲಿ ರಾಯಲ್ ಎನ್ಫೀಲ್ಡ್ ಇಷ್ಟ ಆಗುತ್ತೆ.
ರಾಯಲ್ ಎನ್ಫೀಲ್ಡ್, ವಾವ್, ಅದು ತಗೋಬೇಕಂತ ಇದ್ದೀರಾ?
ಇಲ್ಲ ಇಲ್ಲ, ನಂಗೆ ಗಾಡಿ ಓಡ್ಸಕ್ ಬರಲ್ಲ.
Okay.
So I just ಅದ್ರಲ್ಲಿ ರೈಡ್ ಹೋಗಕ್ ಇಷ್ಟ ಅಷ್ಟೇ.
Okay okay super. Particular bike ಅವರು
Yeah, my dream car is uh, Ferrari. Uh, yeah, maybe future I can buy.
okay. Okay, when will that future come? Like which year are you thinking about?
Yeah, yeah, maybe it's uh, next four to five years.
Four to five years. And can you tell the uh, specifications of this car, Ferrari?
Yeah, yeah. Uh, I like I like that uh, car because uh, it's yeah no I don't know.
Like model, any model number, like Okay. Okay. Any colour, specific colour?
I like yellow.
Yellow colour Ferrari.
Yeah,
And what would be the cost price of this car currently?
it's around. Uh, I I think. Uh, yeah, I think it's two two to two point five crores.
2.5 crores. And after five years, what, what will it be?
Yeah, the yeah, automatically it will double.
Any estimate?
I think Uh, it it will four or four point five crore.
Double.
I think.
Okay. Let's keep it as 5 crores.
Yeah, I yeah sure.
Oh my God. Then will you buy that car? Okay. <laughs> Okay.
Uh, b- uh, I think uh, five years before, uh, lo- lot of the people uh, even don't think uh, like w- we are here.
Hmm. Okay.
Uh, but now nowadays we are here. That is the spirit we need.
Okay.
That's it.
Wonderful.
Yeah.
Wonderful. ಅಥವಾ Dream bike ಆದ್ರೆ?
Rolls Royce. ಡ್ರೀಮ್ ಬೈಕ್ ಅಂದರೆ ಎಫ್ ಝೆಡ್ ಅಂದ್ರೆ ಇಷ್ಟ.
ಓಕೆ, ವಂಡರ್ಫುಲ್. ಹೊಸ ಹೊಸ ನೇಮ್ಸ್ ಕೇಳ್ತಾ ಇದೀನಿ ನಾನಂತೂ.
Okay.
ಇವಾಗ ಕಾರ್ ಅಂದ್ರಿ, ಅದ್ರ ಬಗ್ಗೆ ಸ್ಪೆಸಿಫಿಕೇಶನ್ಸ್ ಏನಾರೋ ಗೊತ್ತಿದ್ಯಾ, details?
Like black colour Merc ಅಂತಾರಲ್ವಾ, it's very beautiful.
ಹಾ ಹಾ Okay.
So ಅದನ್ನ ಸ್ಪೆಸಿಫಿಕ್ ಆಗಿ ಹೇಳ್ತೀನಿ.
ಓಕೆ, ಅದನ್ನ ತಗೋಬೇಕು ಅಂತ ಏನಾರು ಆಸೆ ಇದೆಯಾ?
ಯಾ, ಇಟ್ಸ್ ಮೈ ಡ್ರೀಮ್ ಅಂತ ಹೇಳ್ಬೋದು.
ಡ್ರೀಮ್ ಕಾರ್.
ಯಾ,
ಸೊ ಅದು ಯಾವಾಗ ತಗೋಬೋದು ಅಂದ್ರೆ ಒಂದು ಟೂ ಇಯರ್ಸಾ, ಫೈವ್ ಇಯರ್ಸಾ, ಹೇಗೆ?
Still studying.
Okay.
After job ಸಿಕ್ಕಿದ್ರೆ I will save it and I will buy it.
ಹ್ಮ್ hmm Okay, wonderful. ಇವತ್ತಿನ ಕರೆಂಟ್ ಪ್ರೈಸ್ ಆ ಕಾರ್ಗೆ ಏನಾಗಿರ್ಬೋದು?
ಲೈಕ್ ನಾನು ಕೇಳಿದ ಮಟ್ಟಿಗೆ it's like ten crores.
ಹ್ಮ್ Okay,
That's all. <laughs>
ten crores, that's all.
Yes.
ಇಡೀ ವರ್ಲ್ಡ್ ಅಲ್ಲಿ ಯಾವ ಜಾಗಕ್ಕೆ ಹೋಗ್ಬೇಕು ಅಂತ ಇಷ್ಟ? ತುಂಬಾ ಇಷ್ಟ ಆಗುವಂತ ಪ್ಲೇಸ್ ಯಾವ್ದು ನಿನ್ಗೆ ಇಡೀ ವರ್ಲ್ಡ್ ಅಲ್ಲಿ?
Goa.
ಗೋವಾ. ಇಂಡಿಯಾದಲ್ಲಿ, ಇಂಡಿಯಾ ಬಿಟ್ಟು ಹೊರಗಡೆ? ಓಕೆ, ಗೋವಾದಲ್ಲೇ ಇರ್ಬೇಕಂದ್ರೆ ಎಷ್ಟ್ ದಿನ ಇರ್ತೀಯ? ಅಲ್ಲೇ ಇದ್ಬಿಡ್ತೀಯ, ಬ್ಯಾಂಗ್ಳೂರಿಗೆ ವಾಪಸ್ ಬರ್ತೀಯಾ?
ವಾಪಸ್ ಬರ್ತೇನೆ.
ಓಕೆ, ಎಷ್ಟ್ ದಿನ ಅಲ್ಲಿ ಇರ್ತೀಯ? ಏನೇನ್ ಮಾಡ್ತೀಯ ಗೋವಾದಲ್ಲಿ?
Um, I'll enjoy over there in the beach, and then uh, I'll I'll uh, be there for at least 10 days.
Okay, ten days. Okay, and then
And that's it.
ಇವಾಗ ಆ, ಒಂದು ದೇಶ ಉದ್ಧಾರ ಆಗ್ಬೇಕು ಅಂದ್ರೆ ಒಂದಿಷ್ಟು ಸ್ಪೆಷಲ್ ಅನುಕೂಲಗಳನ್ನ ಆ, ಒಂದಿಷ್ಟು ತಂದ್ರು ಕಾಂಗ್ರೆಸ್ ಗವರ್ಮೆಂಟ್ ಆಗಿರ್ಬೋದು, ಬೇರೆ ಗವರ್ಮೆಂಟ್.
Yeah.
ಸೊ ಅದ್ರಲ್ಲಿ ನೀವು ಹೇಳಿದ್ರಿ ಒಂದಿಷ್ಟು ಬೇಡ ಆಗಿತ್ತು ಅಂತ. ನಿಮ್ಮ ಒಪಿನಿಯನ್ ಅಲ್ಲಿ ವಾಟರ್ ಪ್ರಾಬ್ಲಮ್ ಅಥವಾ ಬೇರೆ ಯಾವ್ದೋ ಪ್ರಾಬ್ಲಮ್ ಬಿಟ್ಟು ವುಮೆನ್ ಎಂಪವರ್ಮೆಂಟ್ ಅಂತ ಬಂದ್ರೆ ಯಾವ್ದನ್ನು ಅಷ್ಟೊಂದು ಮಾಡಿಲ್ಲ. ಸೊ ಅದ್ರ ಬಗ್ಗೆ, ಫ್ರೀ ಬಸ್ ಎಲ್ಲ ಬಿಟ್ಬಿಟ್ಟುನು ಅದ್ರ ಬಗ್ಗೆ ಏನ್ ಹೇಳ್ತೀರಾ? ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಗವರ್ಮೆಂಟ್ ಹೇಗೆ ಇಂಪ್ರೂವ್ಮೆಂಟ್ಸ್ ತರಬೇಕು ಅಂತ?
See, small scale industry like ಯಾರಾದ್ರು ಇಂಡಿವಿಜುವಲ್ ಆಗಿ ಎರ- ಆ, ಮಾಡ್ತಿದಾರೋ ಅವ್ರಿಗೆ they can support.
ಹಾ, ಆಂಟ್ರಪ್ರಿನರ್ಸ್ ಆಗ್ಬೇಕು, ಸ್ಮಾಲ್ ಬಿಸ್ನೆಸ್ ಮಾಡ್ಬೇಕು ಅನ್ನೋರು.
Like entrepreneurs, ಹಾಂ ಹಾಂ ಸ್ಮಾಲ್ ಬಿಸ್ನೆಸ್ ಮಾಡೋರಿಗೆ they can support.
Okay okay okay
They can come up with new schemes.
okay
And as like everyone says like women is the Like how women takes care and women helps the family to come up.
Hmm hmm
Similar way, if women comes up, ob- obviously it's also a country growth as well. Yeah.
right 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 ma'am ನಿಮ್ಮ opinion
Same ma'am ಅದೇ.
okay okay and women empowerment ಅಲ್ಲಿ ಪಾಲಿಟಿಕ್ಸ್ ನಲ್ಲೂ ಕೂಡ ತುಂಬಾ ಕಮ್ಮಿ ಮಹಿಳೆಯರಿದ್ದಾರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ
ಹೌದು ಹೌದು. ಅದೇ ಬರ್ತಿದ್ದಾರೆ ಬೋಲ್ಡ್ ಆಗಿ ನೋಡ್ಬೇಕು ಹೆಂಗಿರುತ್ತೆ ಎಲ್ಲ ಅದೇ ಅವ್ರ ಕರ್ತವ್ಯ ಅವ್ರು ಮಾಡಿದ್ರೆ ಪ್ರೂಫ್ ಮಾಡ್ಬೇಕಷ್ಟೇ ಅವರು.
ಓಕೆ ಹ್ಮ್ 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 ಓಕೆ ಅಂಡ್ ನೀನ್ ಸ್ವಲ್ಪ ಎನ್ಕರೇಜ್ ಮಾಡಬೇಕು ಹೊಸ ಮಹಿಳೆಯರಿಗೆ ಹೊ- ಹೊಸೊಬ್ರಿಗೆ ಯೂತ್ಗೆ ಹ್ಮ್ ಓಕೆ ಓಕೆ
ಆ ಸಪೋರ್ಟಿಂಗ್ ಸಿಗ್ತಾ ಇದೆ ಆಕ್ಚುಲಿ ಸಿಗ್ತಾ ಇದೆ. ಅದೇ ಅದು ಅವ್ರು ಕರ ಕರೆಕ್ಟಾಗಿ ಯುಟಿಲೈಸ್ ಮಾಡಿ ಮುಂದುವರಿಯೋದ್ರಿಂದ ಅದು ಗೊತ್ತಾಗುತ್ತೆ ಹೇಗೆ ಬರುತ್ತೆ ಅನ್ನೋದು.
ಓಕೆ ಓಕೆ.